Hi hello, welcome back to my channel. ಅರುಂಧತಿ ಕಲ್ಯಾಣ ಭಾಗ 23. ಮನೆಗೆ ಹೋದಾಗ ಅಮ್ಮ ಇವಳನ್ನು ಈ ಅವತಾರದಲ್ಲಿ ನೋಡಿದರೆ ಅಮ್ಮ ಏನಾದರೂ ಕೋಪ ಮಾಡಿಕೊಂಡ್ರೆ? ಅಷ್ಟರಲ್ಲಿ ಆರು ತೊದಲುತ್ತಾ, ನನ್ನ ರಘುಗೆ ತೊಂದರೆ ಕೊಡಬೇಡ, ತುಂಬ ಒಳ್ಳೆಯವನು, ನನ್ನ ಅಷ್ಟಕ್ಕೆ ಹಂಗಿಸ್ತೀಯಾ? ಅರ್ಜುನ್ ತಲೆ ಓಡಿಸಿ, ಯಾರು ರಘುಗೆ ಕಾಟ ಕೊಡ್ತಾರೆ? ನಿಂಗೆ ಯಾರು ಹಂಗಿಸ್ತಾರೆ? ಇದ್ದಾಳಲ್ಲ ಅತ್ತೆ ಹೆಸರುಗತ್ತೆ, ಅದೆಲ್ಲ ನಿನ್ಗ್ಯಾಕೆ? ಡ್ರೈವರ್ ಮಾತಾಡಬಾರ್ದು, ನೀನು ಡ್ರೈವರ್. ಭುಜದ ಮೇಲೆ ತಲೆ ಇಟ್ಟು ಮಲಗಬಹುದಾ? ಇವನು ನನ್ನ ಎರಡನೇ ಗಂಡ, ಒಳ್ಳೆ ಡ್ರೈವರ್. ನೀ ಸುಮ್ಮನೆ ಗಾಡಿ ಓಡಿಸು. ಮುಂದೆ ನೋಡು, ನನ್ನ ಒಂದನೇ ಗಂಡ ಬರ್ತಾನೆ, ಅವನು SP ಗೊತ್ತಾ? ಅವನು ಹಿಡಿದು ಒಳಗಡೆ ಹಾಕಿಬಿಡ್ತಾನೆ, ಅದಕ್ಕೆ ಹೇಳೋದು ಎನ್ನುತ್ತಾ ಅವನ ಮುಖ ನೋಡಿದಾಗ ಅರ್ಜುನ್ ಸಣ್ಣದಾಗಿ ನಕ್ಕನು. ನೀನು ನನ್ನ SP ಇದ್ದಾಗೆ ಇದೆಯಲ್ಲ, ಅದಕ್ಕೆ ಪ್ರೀತಿ ಮಾಡಬೇಕು ಅನಿಸುತ್ತೆ. ಆದರೆ ಅದು ತಪ್ಪು ಅಲ್ವಾ? ನಾನು ಸಚಿನ್ಗೆ ಮೋಸ ಮಾಡಿದಂಗೆ ಆಗುತ್ತೆ. ನಾನೇ ಅವನು 2 ವರ್ಷ ಟ್ರೈನಿಂಗ್ಗೆ ಬೇರೆ ಊರಿಗೆ ಹೋಗಿದ್ದೆ ಅಂತಾನೆ ಅರ್ಜುನ್. ಆರು, ಹೌದಾ? ಮತ್ತೆ ಎಲ್ಲರೂ ನನ್ನ ಮುಂದೆ ಸುಳ್ಳು ಹೇಳಿದ್ರಾ? ಹ್ಞೂ, ನಾನೇ ನಿನ್ನ ಸಚಿನು. ನನ್ನ ಮೇಲೆ ಪ್ರೀತಿ ಇಲ್ವಾ ನಿನಗೆ? ನಾ ಎಷ್ಟೊಂದು ಪ್ರೀತಿ ಮಾಡ್ತೀನಿ, ಲವ್ you ಆರು ಅಂತಾನೆ ಅರ್ಜುನ್. ಮತ್ತೆ ಆರು, ಈಗ ಎಲ್ಲಿಗೆ ಹೋಗ್ತಾ ಇರೋದು? ಹನಿಮೂನ್ಗೆ, ಕಾಶ್ಮೀರಕ್ಕೆ. ನಾ ಹೇಳಿದ್ದು ಊರಿಗೆ ಹೋಗಿ ಅಂತ. ಇಲ್ಲ, ಕಾಶ್ಮೀರ ತುಂಬ ಚೆನ್ನಾಗಿದೆ, ಈಗ ಬೇಡ ಅಲ್ಲಿ ಹೋಗೋದು. ಮತ್ಯಾವಾಗ ಹೋಗೋದು? ಅದು ಒಂದು ಮಗ ಆಗಿ ಅವನು ಸ್ವಲ್ಪ ದೊಡ್ಡವನಾದ್ಮೇಲೆ ಅವನನ್ನು ಕರ್ಕೊಂಡು ಅಲ್ಲಿಗೆ ಹೋಗೋದು ಅಂತಾಳೆ ಆರು. ರಾಜ್ಕುಮಾರ್ ಹಾಡಲ್ಲಿ ಹಾಗೇ ಇಲ್ವಾ? ಓಹೋ ಪ್ರೇಮವೇ ಕಾಶ್ಮೀರ ಎಂದು ಹಾಡಿದಾಗ ಹಾಂ ಹಾಂ. ಅರ್ಜುನ್, ಸರಿ ಸರಿ ಹಾಗೆ ಮಾಡೋಣ, ಈಗ ಮನೆಗೆ ಹೋಗೋಣ ಹಾಗಾದರೆ. ಹಾಂ ಬೇಗ, ನನಗೆ ತುಂಬ ಚಳಿ ಆಗ್ತಾ ಇದೆ ಅಂತಾಳೆ ಆರು. ಈ ಸೀರೆ ಸರಿ ಇಲ್ಲ, ನನಗೆ ಸರಿನೇ ಆಗ್ತಾ ಇಲ್ಲ, ಬೇಡ ಇದು ಎಂದು ಜಗ್ಗುವಾಗ ಮನೆಗೆ ಹೋಗಿ ಬೇರೆ ಬಟ್ಟೆ ಹಾಕುವಂತೆ. ನಂತರ ಗೀತಾಗೆ ಅರ್ಜುನ್ ಫೋನ್ ಮಾಡಿ ಬಾಗಿಲಲ್ಲಿ ನಿಲ್ಲುವಂತೆ ಹೇಳಿದನು. ಹಾಗೆ ಆರು ಕುಡಿದಿರುವ ಬಗ್ಗೆ ಕೂಡ ಹೇಳಿದನು. ಗೀತಾ ಹಾಂ ಎಂದು ಆಶ್ಚರ್ಯಪಟ್ಟಳು. ಅರ್ಜುನ್ ಆರು ಬಂದಾಗ ಲಕ್ಷ್ಮೀ ವೆಂಕಟೇಶ್ ಅವರಿಗೆ ಗೊತ್ತಾಗದಂತೆ ರೂಮಿಗೆ ಕರೆದುಕೊಂಡು ಹೋಗಿ, ಗೀತಾ ಅವಳ ಸೀರೆಯನ್ನು ಬದಲಿಸು, ಮತ್ತೆ ಬೇರೆ ಬಟ್ಟೆ ಹಾಕು ಎಂದು ಹೇಳಿದ ಅರ್ಜುನ್. ಹಾಂ ಅಣ್ಣ ಎಂದು ಗೀತಾ ಆರು ಸೀರೆ ತೆಗೆದು ಅರ್ಜುನ್ ಶರ್ಟ್ ಹಾಕುವಳು. ನಂತರ ಅರ್ಜುನ್ ಅದನ್ನು ನೋಡಿ ಗಾಬರಿಯಾಗಿ ಗೀತಾ ಮುಖ ನೋಡಿದಾಗ, ಸುಮ್ಮನೆ ಇರು, ಇದರಿಂದ ನಿನಗೆ ಅನುಕೂಲ. ಇಲ್ಲ ಗೀತಾ, ಅವಳು ಸಚಿನ್ ಎಷ್ಟು ಪ್ರೀತಿ ಮಾಡ್ತಾಳೆ, ಇವತ್ತು ಅವಳ ಮಾತು ನನಗೆ ನೋವು ತರಿಸಿವೆ, ಯಾಕಾದರೂ ತಾಳಿ ಕಟ್ಟಿದ್ನೋ ಅಂತ ಅನಿಸ್ತಿದೆ, ಪಾಪ ಅನ್ನಿಸ್ತಾ ಇದೆ ಕಣೆ. ಗೀತಾ, ಬೇಡ, ನನ್ನ ಮಾತು ಕೇಳು, ಅವಳದೇ ಒಂದು ಚೂಡಿ ಹಾಕು. ಅಣ್ಣ, ಏನಾಗಲ್ಲ, ಹೋದವ್ರ ಬಗ್ಗೆ ನೆನೆದು ಜೀವನ ಹಾಳು ಮಾಡಿದರೆ ನೀ ಸುಮ್ಮನೆ ಮಲಗು, ಅವಳು ಸುಸ್ತಾಗಿದ್ದಾಳೆ, ಮಲಗ್ತಾಳೆ, ನೀ ಚಿಂತೆ ಬಿಟ್ಟು ಮಲಗು ಅನ್ನುವಳು ಗೀತಾ. ಸರಿ ನೀ ಮಲಗು ಎಂದು ಹೇಳಿ ಹೊರಗಡೆ ಹೋಗುವಳು. ಆಗ ಆರು ಅರ್ಜುನ್ ಶರ್ಟ್ ನೋಡಿ ಗಾಬರಿಯಿಂದ ಕೂಗಿದಾಗ ಹೊರಗಡೆ ಗೀತಾಗೆ ಲಕ್ಷ್ಮಿಯವರು, ಯಾಕೆ ಗೀತಾ ಆರು ಕೂಗ್ತಾ ಇದ್ದಾಳೆ, ಏನಾಯಿತು? ಗೀತಾ, ನಿನ್ನ ಮಗ ಏನೋ ಕೀಟ್ಲೆ ಮಾಡಿರಬೇಕು. ಗೀತಾ, ಅಮ್ಮ ನೀ ಇನ್ನೂ ಮಲಗಿಲ್ವಾ?
ಏನೂ ಇಲ್ಲ, ಹೋಗಿ ಮಲಗು ಎನ್ನುತ್ತಾ ಹೋಗುವಳು. ಅರ್ಜುನ್ ಆರು ಬಾಯಿ ಮುಚ್ಚಿದಾಗ ಆರು ಅವನ ಕೈಯನ್ನು ಕಚ್ಚಿದಳು. ಕೈ ಹಿಂಪಡೆದು ಲೇ ಹುಚ್ಚಿ ಕಚ್ತೀಯಲ್ಲೇ ಅಂತಾನೆ ಅರ್ಜುನ್. ಆರು ನನಗೆ ಹುಚ್ಚಿ ಅಂತೀಯಾ, ನೀನು ಹುಚ್ಚ ನಿಮ್ಮಪ್ಪ ಹುಚ್ಚ, ಇದು ನಿನ್ನ ಶರ್ಟ್ ಬೇಡ ನನಗೆ ಎಂದು ತೆಗೆಯುವಾಗ ಇದೇನಪ್ಪ ಒಳ್ಳೆ ತಲೆನೋವಾಯಿತು ಎನ್ನುತ್ತಾ ಅದು ನಿಂದೇ ಕುರ್ತಾ, ಮೊನ್ನೆ ಅಮ್ಮ ತಂದಿದ್ದಾರೆ, ಈಗ ಮಲಗು ಪ್ಲೀಸ್. ಆರು ತುಂಬ ಟೈಮ್ ಆಗಿದೆ ಮಲಗು. ಹ್ಞೂ ನಾನು ಮಲಗಲ್ಲ. ಅವಳ ಕೈ ಹಿಡಿದು ಇಲ್ಲಿ ಮಲಗು ಸುಸ್ತಾಗ್ತೀಯ ಎಂದು ಮಲಗಿಸುವಾಗ ಅವನ ಮುಖ ನೋಡುವಳು. ಆರು ಅರ್ಜುನ್ನ ನೀ ಯಾಕೆ ನನ್ನ ಸಚಿನ್ ಇದ್ದಾಗೆ ಇದೆಯಾ? ಆವಾಗ ಹೊರಗಿನಿಂದ ಲಕ್ಷ್ಮಿ ಅವರು ಪಾಪು ಅಂದಾಗ ಆರು ಓ ಎನ್ನುವಳು. ಅವಳ ಬಾಯಿ ಮುಚ್ಚಿ ಮತ್ತೆ ಅರ್ಜುನ್ ಕೈ ತೆಗೆದು ಏ ಅವರು ಆರು ಅಂತ ನನ್ನ ಕೂಗಿದ್ದು, ಅರ್ಜುನ್ ಅಲ್ಲ ನನ್ನ ಕರೀತಾ ಇರೋದು. ಅರ್ಜುನ್ ಏನಮ್ಮ ಎನ್ನುತ್ತಾ ಆರು ಆರಾಮಿದ್ದಾಳಲ್ಲ ಅಂತಾರೆ ಲಕ್ಷ್ಮಿಯವರು. ಹ್ಞೂ ಅಮ್ಮ ಏನೂ ತೊಂದರೆ ಇಲ್ಲ, ನೀ ಹೋಗಿ ಮಲಗು ಎನ್ನುವಾಗ ಆರು ಹೌದಾ ನನಗೆ ಅತ್ತೆ ಆಗಬೇಕಾ, ಆದರೆ ಇವಳು ಸರಿ ಇಲ್ಲ, ನನ್ನ ಬಲವಂತವಾಗಿ ಕರ್ಕೊಂಡು ಬಂದರು, ಈಗ ಅದಕ್ಕೆ ಏನು ಮಾಡಲಿ ಎನ್ನುತ್ತಾ ಅವಳನ್ನು ಮಲಗಿಸುವನು. ಅರ್ಜುನ್ ಪಕ್ಕದಲ್ಲಿ ಮಲಗಿದಾಗ ಅವನ ಮೈ ಮೇಲೆ ಮಲಗಿ ಈ ಅಮ್ಮನ್ನ ಬಿಟ್ಟು ಹೊಸ ಅಮ್ಮನ್ನ ತರೋಣ, ಅದರ ಜೊತೆಗೆ ನಮ್ಮಮ್ಮನ್ನ ಡೈವರ್ಸ್ ಕೊಡಿಸಿ ನಮ್ಮ ಪಪ್ಪಾಗೂ ಒಂದು ಒಳ್ಳೆ ಹುಡುಗಿನ ಹುಡ್ಕೋಣ, ಆಮೇಲೆ ನಿಮ್ಮ ಅಪ್ಪ ಮತ್ತು ನಮ್ಮ ಪಪ್ಪ ಇಬ್ಬರಿಗೂ ಮದುವೆ ಮಾಡೋಣ, ಹೇಗೆ ಪ್ಲ್ಯಾನು ಚೆನ್ನಾಗಿದೆಯಲ್ಲ ಅಂತಾಳೆ. ಅರ್ಜುನ್ ನಗುತ್ತಾ ಹ್ಞೂ ತುಂಬ ಚೆನ್ನಾಗಿದೆ ಎನ್ನುತ್ತಾ ಅವಳ ಕೂದಲನ್ನು ಕಿವಿ ಹಿಂದಗಡೆ ಸರಿಸಿದಾಗ ಅಲ್ಲೇ ಆರು ತಲೆ ಇಟ್ಟು ಮಲಗುವಳು. ಅವಳನ್ನು ತಬ್ಬಿಕೊಂಡು ಅವಳ ತಲೆ ತಟ್ಟುವಾಗ ಅರ್ಜುನ್ ಕಣ್ಣಲ್ಲಿ ನೀರು ಬರುವುದನ್ನು ಕಂಡು ಆರು ತಲೆ ಎತ್ತಿ ಅವನ ಮುಖ ನೋಡಿ ಯಾಕೆ ಅಳ್ತೀಯ, ಅದು ಯಾವತ್ತಿದ್ರೂ ನನ್ನ ಕೆಲಸ, ನಿನ್ನ ಕಣ್ಣಲ್ಲಿ ನೀರು ಬರಬಾರ್ದು ಎಂದು ಅವನ ಕಣ್ಣೀರು ಒರೆಸಿ ಮತ್ತೆ ನನ್ನ ಜೊತೆಗೆ ಯಾವಾಗಲೂ ಇರಬೇಕು, ಇರ್ತೀಯ ತಾನೇ ಎಂದು ಬಿಟ್ಟು ಹೋಗಬಾರದು ಎಂದು ಗಟ್ಟಿಯಾಗಿ ಅಪ್ಪಿಕೊಂಡಾಗ ಅವಳನ್ನು ತಬ್ಬಿಕೊಂಡನು. ಯಾವಾಗಲೂ ನಿನ್ನ ಜೊತೆನೇ ಇರ್ತೀನಿ ಎಂದನು ಅರ್ಜುನ್. ಅದಕ್ಕೆ ಆರು ಹೌದಾ ಯಾವಾಗಲೂ ಇರ್ತೀಯಾ ಎಂದು ಅವನ ಮುಖ ನೋಡಿ ಖುಷಿಯಿಂದ ನೀನು ನನ್ನ ಸಚಿನ್ನಷ್ಟು ಪ್ರೀತಿ ಮಾಡ್ತೀಯಾ, ಅವನಿಗಿಂತ ಹೆಚ್ಚು ಪ್ರೀತಿ ಮಾಡ್ತೀನಿ, ನನ್ನ ಪ್ರಾಣಕ್ಕಿಂತ ಮಿಗಿಲಾಗಿ ಲವ್ ಮಾಡ್ತೀನಿ, ನನ್ನ ಹೃದಯದಲ್ಲಿರೋದು ನೀನೇ ಎಂದಾಗ ಆರು ಹೌದಾ ಎಲ್ಲಿ ನೋಡೋಣ ತೋರಿಸು ಎನ್ನುತ್ತಾ ಶರ್ಟ್ ಎಳೆದಾಗ ಇಲ್ಲಿ ಕಾಣ್ತಾನೇ ಇಲ್ಲ. ಸುಳ್ಳು ಹೇಳ್ತೀಯಾ, ಒಳಗಡೆ ಇದೆಯಾ, ಹೇಗೆ ತೋರಿಸೋದು ಅಂತಾನೆ ಅರ್ಜುನ್. ಮತ್ತೆ ಆರು ನಾನೇ ನೋಡ್ತೀನಿ ತಡಿ ಎಂದು ಪಕ್ಕದಲ್ಲಿ ಇದ್ದ ಇಂಕ್ ಪೆನ್ ತೆಗೆದುಕೊಂಡಾಗ ಅರ್ಜುನ್ ಗಾಬರಿಯಾಗಿ ಏ ಏನು ಮಾಡ್ತೀಯಾ ಬಿಡು ನೋವಾಗುತ್ತೆ, ಇದು ಬೇಡವಾ, ಸರಿ ಹಾಗಾದರೆ ಇದನ್ನು ತಗೊಳ್ತೀನಿ ಎಂದು ಮಾರ್ಕರ್ ಪೆನ್ ಹಿಡಿದು ಕೈಗೆ ತೆಗೆದುಕೊಂಡಾಗ ಅರ್ಜುನ್ ಹೋದ ಜೀವ ಬಂದಂತಾಗಿ ಏನು ಮಾಡ್ತಾಳೆ ಎಂದು ನೋಡುವಾಗ ಅವನ ಶರ್ಟ್ ಸರಿಸಿ ಎದೆ ಮೇಲೆ ತನ್ನ ಹೆಸರನ್ನು ಬರೆಯುವಳು. ಏನು ಬರೀತಾ ಇದೀಯಾ? ನಾ ಇದ್ದೀನಿ ಅಂತೀಯಾ, ಅದಕ್ಕೆ ನನ್ನ ಹೆಸರು ಬರ್ದಿದ್ದೀನಿ ಅರುಂಧತಿ ಅಂತ, ಇಲ್ಲಿ ಇವಳ ಬಿಟ್ಟು ಮತ್ತೆ ಯಾರಿಗೂ ಪ್ರವೇಶ ಇಲ್ಲ ತಿಳಿತಾ ಇದನ್ನು ನೆನಪಿಟ್ಕೋಬೇಕು ಎಂದು ಹೇಳಿ ಅದಕ್ಕೆ ಮುತ್ತು ಕೊಡುವಳು ಆರು. ಅರ್ಜುನ್ ಸಾಕು ಈಗ ಮಲಗು ಎಂದು ಪಕ್ಕದಲ್ಲಿ ಅವಳನ್ನು ಮಲಗಿಸುವಾಗ ಊಹು ನಾ ಇಲ್ಲೇ ಮಲಗ್ತೀನಿ, ನನ್ನ ಮೇಲೆ ಪ್ರೀತಿ ಇಲ್ವಾ ನಿಂಗೆ, ನಾ ಬೇಡ್ವಾ, ಸರಿ ಬಿಡು ಎಂದು ಎದ್ದು ಹೋಗುವಾಗ ಇಲ್ಲಿ ಎಲ್ಲಿ ಹೊರಟೆ? ಸರಿ ಮಲಗು ಬಾ. ತಿರುಗಿ ಅವನ ಮುಖ ನೋಡಿ ನಿಮ್ಮ ಅಮ್ಮ ನಿಂಗೆ ಏನಂತಾಳೆ? ಪಾಪು ಅಂತಾಳೆ. ನೀ ಏನು ಪಾಪುನಾ? ಅಲ್ಲ ಕಣೆ, ಚಿಕ್ಕವನಿದ್ದಾಗಿನಿಂದ ಅವರಿಗೆ ಅದೇ ರೂಢಿಯಾಗಿದೆ. ಮತ್ತೆ ಅವನ ಹತ್ತಿರ ಬಂದು ಹಾಗಾದರೆ ನಾವು ಪಾಪು ಮಾಡೋಣ ಅಂತಾಳೆ ಆರು ಎಂದು ನಗುತ್ತಾ ಹೇಳಿದಾಗ ಅರ್ಜುನ್ ಮೇಲೆ ನೋಡುತ್ತಾ ಅಪ್ಪ ದೇವ್ರೆ ಏನಪ್ಪ ಇದು, ಅಲ್ಲಿ ಅಷ್ಟೊಂದು ಬೈದ್ಲು, ಇಲ್ಲಿ ಮಗು ಬೇಕು ಅಂತಾಳೆ, ಚಂದ ಇದ್ದಾಗಾದರೂ ಕೇಳಿದರೆ ಯಾಕೆ ನೀ ನನ್ನ ಗಂಡ ಅಲ್ವಾ ಅಥವಾ ಗಂಡಸಲ್ವಾ, ನೀನು ನನ್ನ ಸಚಿನ್ ಅಲ್ವಾ ಅಂತಾಳೆ ಆರು. ನೀನೇ ತಾನೇ ಆವಾಗ ಕಾರಲ್ಲಿ ಬರುವಾಗ ನನ್ನ ಸಚಿನ್ ಅಂತ ಹೇಳಿದ್ದು, ನಿಜ ತಾನೇ ನಾನೇ ಸಚಿನ್ ಅಂತ ಹೇಳ್ದವನು ನೀನೇ ಅಲ್ವಾ? ಹ್ಞೂ ಅವನೇ, ಆದರೆ ಈಗ ಬೇಡ, ಹನಿಮೂನ್ಗೆ ಹೋಗೋಣ, ಆಮೇಲೆ ಅದರ ಬಗ್ಗೆ ವಿಚಾರ ಮಾಡೋಣ, ಈಗ ಬಾ ಮಲಗು ಅಂತಾನೆ ಅರ್ಜುನ್. ಹ್ಞೂ ನನಗೆ ಈಗಲೇ ಬೇಕು ಎಂದು ಆರು ಅವನ ಹತ್ತಿರ ಬಂದು ಪಕ್ಕದಲ್ಲೇ ಮಲಗಿ ಅವನ ಕೆನ್ನೆಗೆ ಮುತ್ತಿಡುವಳು. ಮೊದಲನೇ ಬಾರಿ ಮುತ್ತಿನ ಅನುಭವ ಆಗಿ ಸಂತೋಷ ಪಡುವಾಗ ಖುಷಿಯಾಗುತ್ತಾ ಅಂತಾಳೆ ಆರು. ಅರ್ಜುನ್ ಹ್ಞೂ ತುಂಬ ಖುಷಿಯಾಗುತ್ತೆ, ಇನ್ನೂ ಕೊಡ್ಲಾ ಅಂತಾಳೆ ಆರು ಎಂದು ಮತ್ತೆ ಮುತ್ತು ಕೊಟ್ಟು ಬರೀ ನಾನೇ ಕೊಡೋದು, ನೀ ಕೊಡಲ್ವಾ? 2 ವರ್ಷ ಬಿಟ್ಟಿದ್ದೀಯಾ, ನನ್ನ ನೆನಪು ಆಗಿಲ್ವಾ ನಿಂಗೆ? ಅರ್ಜುನ್ ಮನಸ್ಸು ಆರು ಸಚಿನ್ ಅಂದುಕೊಂಡು ಮುತ್ತು ಕೊಡುವುದೆಂದು ಅದು ತಪ್ಪೆಂದು ಈಗ ಮಲಗು, ಬೆಳಗ್ಗೆ ಬೇಗ ಏಳಬೇಕು, ಶಾಪಿಂಗ್ ಹೋಗೋಣ ಅಂತಾನೆ ಅರ್ಜುನ್. ತುಂಬ ಖುಷಿಯಾಗಿ ನಿಜವಾಗ್ಲೂ ಕರ್ಕೊಂಡು ಹೋಗ್ತೀರಾ? ಹ್ಞೂ ನಿಜವಾಗ್ಲೂ ಕರ್ಕೊಂಡು ಹೋಗ್ತೀನಿ, ಈಗ ಮಲಗು, ಜಾಣ ಅಲ್ವಾ ನೀನು ಅಂತಾನೆ ಅರ್ಜುನ್. ಅದಕ್ಕೆ ಆರು ಹ್ಞೂ ತುಂಬ ಜಾಣೆ, ಆದರೆ ಹಣೆ ಬರಹ ಅಷ್ಟೇ ಸರಿಯಿಲ್ಲ, ಮಾತು ಸಾಕು ಮಲಗು ಎನ್ನುತ್ತಾ ಪಕ್ಕದಲ್ಲಿ ಅರ್ಜುನ್ ಮಲಗುವಾಗ ಅವನ ಮೈ ಮೇಲೆ ಮಲಗಿ ಗಟ್ಟಿಯಾಗಿ ಹಿಡಿದು ನಿನಗೆ ಏನೂ ಆಗಬಾರ್ದು ಡ್ರೈವರ್, ನೀನು ತುಂಬ ಒಳ್ಳೆಯವನು, ಆದರೂ ಯಾಕೋ ನನ್ನ ಮದುವೆ ಆದೆ, ನಿಮಗೆ ಭಯನೇ ಇಲ್ವಾ? ಆಗ ಅರ್ಜುನ್ ಏನೊಂದು ಮಾತನಾಡದೆ ಸುಮ್ಮನೆ ಇದ್ದಾಗ ಅವಳ ತಲೆ ತಟ್ಟುವಾಗ ಅಲ್ಲೇ ನಿದ್ದೆಯಿಂದ ಮಲಗುವಳು ಆರು. ನಂತರ ಅವಳನ್ನು ಪಕ್ಕದಲ್ಲಿ ಮಲಗಿಸಿ ತಾನು ಅವಳಿಗೆ ಬೆನ್ನು ಮಾಡಿ ಮಲಗಿದ. ಸ್ವಲ್ಪ ಹೊತ್ತಿಗೆ ಅರ್ಜುನ್ ಮನಸ್ಸಲ್ಲಿ ಆರು ಬಗ್ಗೆ ಚಿಂತೆಯಿಂದ ಎದ್ದು ಕುಳಿತು ಅವಳನ್ನೇ ನೋಡುತ್ತಾ ಎಷ್ಟೊಂದು ನೋವು ತುಂಬಿಕೊಂಡಿದೀಯ, ನನ್ನ ಪ್ರೀತಿ ಕಾಣಿಸ್ತಾನೆ ಇಲ್ವಾ? ಒಂದು ಸಲ ರಘು ಭೇಟಿಯಾಗಿ ಇವಳ ಬಗ್ಗೆ ಪೂರ್ತಿ ತಿಳ್ಕೋಬೇಕು. ಆಗ ಅಜಯ್ ನೆನಪಿಗೆ ಬಂದು ಫೋನ್ ತಗೊಂಡು ಅಜಯ್ ಮತ್ತು ರಘುಗೆ ಸೇಫ್ ಆಗಿ ಮನೆ ಮುಟ್ಟಿದ ವಿಷಯ ತಿಳಿಸಿ ಸುಮ್ಮನೆ ಮಲಗಿರುವ ಬಗ್ಗೆ ಹೇಳುವನು. ನಿದ್ದೆಗಣ್ಣಲ್ಲಿ ಅರ್ಜುನ್ ಕಾಲು ಹಿಡಿದು ಆರು ಮಲಗುವಾಗ ತನಗೆ ತಾನೇ ನನ್ನ ಹೆಂಡತಿ ನಾನು ಮುದ್ದಾಡಬಹುದು, ಸಚಿನ್ ನೆನಪು ಕಿತ್ತಾಕಿ ನನ್ನ ಸ್ಥಾನನ ನಾನು ಪಡ್ಕೋಬೇಕು, ಇದೇ ಸರಿಯಾದ ಟೈಮ್ ಎಂದು ಮಲಗುವಾಗ ಆರು ಅವನನ್ನು ತಬ್ಬಿಕೊಂಡು ತಾನು ಖುಷಿಯಿಂದ ಅವಳನ್ನು ತಬ್ಬಿಕೊಂಡು ಮಲಗುವನು.
ಅಲ್ಲೇ ಅವನಿಗೆ ನಿದ್ದೆ ಹತ್ತಿ ಬೆಳಗ್ಗೆ ತುಂಬ ಲೇಟಾಗಿ ಅರ್ಜುನ್ ಎಚ್ಚರವಾಗಿ ಆರು ಅರ್ಜುನ್ ಎದೆ ಮೇಲೆ ತಲೆ ಇಟ್ಟು ಮಲಗಿದ್ದು ನೋಡಿ ನೆತ್ತಿ ಚುಂಬಿಸಿ ಆಮೇಲೆ ಎಚ್ಚರ ಆಗಲಿ ಕಣೆ, ಮಾಡ್ತೀನಿ ನಿಂಗೆ, ಗೀತಾ ಹೇಳ್ದಂಗೆ ನಿನ್ನ ಆಟ ಆಡಿಸ್ತೀನಿ ಎನ್ನುತ್ತಾ ಹೇಳುವಾಗ ಇನ್ನೂ ಗಟ್ಟಿಯಾಗಿ ತಬ್ಬಿಕೊಂಡು ಮಲಗಿ ನಿದ್ದೆಗಣ್ಣಲ್ಲಿ ಏ ಸುಮ್ಮನೆ ಮಲಗಿ, ನಾ ಎಷ್ಟು ಪ್ರೀತಿಯಿಂದ ಖುಷಿಯಿಂದ ಮಲಗಿದ್ದೀನಿ ಅಷ್ಟು ತಿಳಿಯಲ್ವಾ ಎನ್ನುತ್ತಾ ಅವನ ಮುಖ ನೋಡಿದಾಗ ಅರ್ಜುನ್ ಆರು ಮುಖ ನೋಡಿ ಯಾಕೆ ನಿದ್ದೆ ಆಗಿಲ್ವಾ, ನಂದು ಆಗಿದೆ ಕಣೆ, ನೀ ಮಲಗು ಎನ್ನುತ್ತಾ ಅಲ್ಲಿಂದ ಎದ್ದಾಗ ತಾನು ಏಳುವಾಗ ತಲೆ ಸಿಡಿದು ಕಣ್ಣು ಮುಚ್ಚಿ ಕೂರುವಳು. ಈ ಕತೆ ಮುಂದುವರೆಯುವುದು. ಮುಂದಿನ ಭಾಗದಲ್ಲಿ ಏನಾಗುತ್ತೆ, ಆರು ಮತ್ತು ಅರ್ಜುನ್ ಒಂದಾಗ್ತಾರಾ ಅಂತ ತಪ್ಪದೆ ನೋಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೇ ಕಾಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ, ಹಾಗೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.